ಅವ್ರಿಗೆ ಬೇಲ್ ಕ್ಯಾನ್ಸಲ್ ಇರೋದು ಬಹಳ ಒಳ್ಳೇದೇ. ಯಾಕಂದ್ರೆ ಅವರು ತುಂಬಾ ಜನಕ್ಕೆ ಒಳ್ಳೇದೇ ಮಾಡಿದ್ದಾರೆ.
ಕೋರ್ಟಿಂದ ಏನ್ ಆದೇಶ ಇದೆಯೋ ಅದ್ರ ಪ್ರಕಾರ ಅವ್ರು ಜೈಲ್ಗೆ ಹಾಕ್ಲಿ, ಏನ್ ತೊಂದ್ರೆ ಇಲ್ಲ. ಈಗ ಜನ ಹೇಳೋರು ಆ ಕಡೆನೂ ಇರ್ತಾರೆ, ಈ ಕಡೆ ಹೊ- ಹೊರಗಡೆ ಹೋದ್ ಒಳಗಡೆ ಹೋದಾಗ ಒಂದ್ ಮಾತಾಡ್ತಾರೆ, ಹೊರಗಡೆ ಬಂದ್ಮೇಲೆ ಒಂದ್ ಮಾತಾಡ್ತಾರೆ ಅಲ್ವಾ? ಕೋರ್ಟಲ್ಲಿ ಏನಿದೆಯೋ ಅದ್ರ ಪ್ರಕಾರ ಆಗುತ್ತೆ.
ಅದು ಅಂತ ಹೇಳಕ್ಕಾಗಲ್ಲ, ಏನ್ ಮಾಡಕ್ಕಲ್ಲ. ಟೈಮ್ ಕೆಟ್ಟಾಗ ಎಲ್ಲದೊಂದು ಹಿಂಗಾಗೆ ಆಗುತ್ತೆ. ಬಟ್ ಮುಂದಿನ ದಿನದಲ್ಲಿ ರಿಲೀಸ್ ಆಗ್ತಾರೆ ಅಂತ ತುಂಬಾ ಅನ್ಕೊಂಡಿದೀವಿ ಖಂಡಿತ.
ಸರ್,
ಸುಮ್ಮನೆ ಅವ್ರಿಗೆ ಬೇಲ್ ಕ್ಯಾನ್ಸಲ್ ಇರೋದು ಬಹಳ ಒಳ್ಳೇದೇ. ಯಾಕಂದ್ರೆ ಅವರು ತುಂಬಾ ಜನಕ್ಕೆ ಒಳ್ಳೇದೇ ಮಾಡಿದ್ದಾರೆ. ತಿರ್ಗಾ ಎಲ್ಲರಿಗೂ ಬೇಲ್ ಆಗ್ಬೇಕಾಗಿತ್ತು, ಇದು ತಿರ್ಗಾ ಆಗಿದೆ. ಇದು ತಿರ್ಗಾ ಬೇಕು ಬೇಕಾದ ಇವ್ರು ಒಂದ್ಸರಿ ಅರೆಸ್ಟ್ ವಾರೆಂಟ್ ಕೊಡ್ತಾರೆ, ತಿರ್ಗಾ ಇವರೇ ಕ್ಯಾನ್ಸಲ್ ಮಾಡ್ತಾರೆ, ಏನೋ ಮಾಡ್ತಾರೆ. ಬೇಲ್ ಕ್ಯಾನ್ಸಲ್ ಆಗಿರೋದು ಒಳ್ಳೇದೇ ಮೇಡಮ್. ಇದು ತುಂಬಾ ಜನಕ್ಕೆ ಒಳ್ಳೇದು ಮಾಡಿದ್ದಾರೆ. ಆದಷ್ಟು ತುಂಬಾ ಒಳ್ಳೆ- ಬಡವ್ರಿಗಾಗಿ, ಬಗ್ರಿಗಾಗ್ಲಿ, ಆಟೋ ಡ್ರೈವರ್ಗಳಿಗಾಗಿ ಪ್ರತಿಯೊಬ್ಬರು ಸ್ವಲ್ಪ ಒಳ್ಳೇದೇ ನೋಡ್ಕೊಂಡಿದ್ದಾರೆ ಅವರು. ಚೆನ್ನಾಗಿ ಮಾತಾಡಿದ್ದಾರೆ. ಅವ್ರು ಬೇಲ್ ಕ್ಯಾನ್ಸಲ್ ತುಂಬಾ ಖುಷಿ ಆಯ್ತು. ಮೋಸ್ಟ್ಲಿ ಅದನ್ನ ಮೊನ್ನೆಯಿಂದ ನಡೀತಾ ಇತ್ತಲ್ಲ ಅದು, ಅದರಿಂದ ಏನಾದ್ರು ತಿರ್ಗಾ ಆ ಕೇಸ್ ರಮ್ಯ ಅವ್ರು ಇದು ಮಾಡಿರಲ್ಲ, ಅದರಿಂದ ಏನಾದ್ರು ತಿರ್ಗಿ ಏನಾದ್ರು ಅರೆಸ್ಟ್ ವಾರೆಂಟ್ ಮಾಡಿದ್ರೆ ಗೊತ್ತಿಲ್ಲ.
ಒಟ್ನಲ್ಲಿ ನಿಮ್ಮ ಅಭಿಪ್ರಾಯ ಬೇಲ್ ರದ್ದಾಗಿದ್ದು ಒಳ್ಳೇದು ಅಂತ ಹೇಳ್ತೀರಾ?
ಖುಷಿ ಆಗಿದೆ ಮೇಡಮ್ ನಮ್ಗೆ.
ಅದು ಅಂತ ಹೇಳಕ್ಕಾಗಲ್ಲ, ಏನ್ ಮಾಡಕ್ಕಲ್ಲ. ಟೈಮ್ ಕೆಟ್ಟಾಗ ಎಲ್ಲದೊಂದು ಹಿಂಗಾಗೆ ಆಗುತ್ತೆ. ಬಟ್ ಮುಂದಿನ ದಿನದಲ್ಲಿ ರಿಲೀಸ್ ಆಗ್ತಾರೆ ಅಂತ ತುಂಬಾ ಅನ್ಕೊಂಡಿದೀವಿ. ಖಂಡಿತ ರಿಲೀಸ್ ಆಗೇ ಆಗ್ತಾರೆ. ನಾವು ಆ, ದಾಸ ಫಿಲಮ್ ಇರ್ಬೋದು, ಮೆಜೆಸ್ಟಿಕ್ ಫಿಲಮ್ ಇರ್ಬೋದು, ತುಂಬ ಫಿಲಮ್ ನೋಡಿದೀವಿ, ಮೊದಲಿಂದನೂ ನೋಡಿದೀವಿ. ಒಳ್ಳೆ ಸ್ಟಾರು, ನೋಡ್ಬೇಕು ಮುಂದೆ ಏನಾಗುತ್ತೋ ನೋಡ್ಬೇಕು.
ಕೋರ್ಟ್ ಏನ್ ಆದೇಶ ಹೇಳ್ತಾ ಇದೆ ಅಂದ್ರೆ ಯಾವ ಕಡೆ ನ್ಯಾಯ ಇದೆ ಆ ಕಡೆ ಹೇಳ್ತಾ ಇದೆ ಅಲ್ವಾ? ಅದಕ್ಕೆ ಏನು ಮಾಡಕ್ಕಾಗಲ್ಲ. ಅವ್ರು ಶಿಕ್ಷೆ ಅಂದ್ರೆ ಶಿಕ್ಷೆ ಕೊಡ್ಲಿ, ಏನ್ ತೊಂದ್ರೆ ಇಲ್ಲ. ಕ್ಯಾನ್ಸಲ್ ಆಗಕ್ಕೆ ಈಗ ಅವ್ರಿಗೆ ಇವಾಗ ಕೋರ್ಟಿಂದ ಏನ್ ಆದೇಶ ಇದೆಯೋ ಅದ್ರ ಪ್ರಕಾರ ಅವ್ರು ಜೈಲ್ಗೆ ಹಾಕ್ಲಿ, ಏನ್ ತೊಂದ್ರೆ ಇಲ್ಲ. ಈಗ ಜನ ಹೇಳೋರು ಆ ಕಡೆನೂ ಇರ್ತಾರೆ, ಈ ಕಡೆ ಹೊ- ಹೊರಗಡೆ ಹೋದ್ ಒಳಗಡೆ ಹೋದಾಗ ಒಂದ್ ಮಾತಾಡ್ತಾರೆ, ಹೊರಗಡೆ ಬಂದ್ಮೇಲೆ ಒಂದ್ ಮಾತಾಡ್ತಾರೆ ಅಲ್ವಾ? ಕೋರ್ಟಲ್ಲಿ ಏನಿದೆಯೋ ಅದ್ರ ಪ್ರಕಾರ ಆಗಿ.